ಇಂದಿನ ಹೋರಾಟದಲ್ಲಿ ರಾಜಕೀಯ ಅಸ್ತ್ರವನ್ನಾಗಿ ಮಾಡಿಕೊಂಡಿರುವಂತಹ ಕೋಮು ರಾಜಕೀಯ ದೇಶದಲ್ಲಿ ಇವತ್ತು ನಡೀತಾ ಇದೆ, ವಿಜೃಂಭಿಸ್ತಾ ಇದೆ. ಆಹಾರದ ಕಾರಣಕ್ಕಾಗಿ ಬೀದಿ ಬೀದಿಗಳಲ್ಲಿ ಜನರ ಮೇಲೆ ದಾಳಿ ನಡೀತಾ ಇರೋದನ್ನ ನಾವು ನೋಡ್ತಿದ್ದೇವೆ. 80%ಕ್ಕೂ ಹೆಚ್ಚು ಜನ ಈ ದೇಶದಲ್ಲಿ ಮಾಂಸಾಹಾರಿಗಳು. ಆದರೆ ಮಾಂಸಾಹಾರ ನಿಕೃಷ್ಟ, ಸಸ್ಯಾಹಾರ ಶ್ರೇಷ್ಠ ಅಂತ ದೇಶವನ್ನು ಇಬ್ಬಾಗ ಮಾಡುವ ರಾಜಕಾರಣ ನಡೀತಾ ಇದೆ. ಆ ಕೋಮುವಾದಿ ರಾಜಕಾರಣವನ್ನ ಮೆಟ್ಟಿ ನಿಲ್ಲಬೇಕು ಅಂತಂದ್ರೆ ಈ 80%ಕ್ಕೂ ಹೆಚ್ಚು ಜನ ಇರೋ ನಾವು ಒಗ್ಗಟ್ಟಾಗಿ ನಿಲ್ಲಬೇಕಾಗ್ತದೆ. ಅದಕ್ಕಾಗಿ ನಾವು ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರಕ್ಕೂ ಪ್ರಾಶಸ್ತ್ಯ ಕೊಡಿ ಅಂತ ಹೇಳ್ತಿದ್ದೇವೆ ಹೊರತು ನಾವ್ಯಾರು ಮಾಂಸದ ಊಟ ಮಾಡಲಿಕ್ಕೆ ಅವಕಾಶ ಇಲ್ಲ ಮನೆಯಲ್ಲಿ ಅಂತ ಹೇಳಿ ಕೇಳ್ತಾ ಇಲ್ಲ. ಸಾಹಿತ್ಯ ಸಮ್ಮೇಳನದಲ್ಲಿ ಸಸ್ಯಾಹಾರವೂ ಇರಲಿ, ಮಾಂಸಾಹಾರವೂ ಇರಲಿ, ಇಬ್ಬರಿಗೂ ಪ್ರಾಶಸ್ತ್ಯ ಕೊಡಿ ಅಂತ ನಾವು ಸರ್ಕಾರವನ್ನು ಇವತ್ತು ಒತ್ತಾಯಿಸ್ತಿದ್ದೇವೆ. ಸರ್ಕಾರ ಮನಸ್ಸು ಮಾಡಿದ್ರೆ ಇದು ಚಿಟಿಕೆ ಹೊಡೆಯುವಷ್ಟು ಸಣ್ಣ ಕೆಲಸ. ಚಿತ್ರದುರ್ಗದ ಶೋಷಿತರ ಸಮ್ಮೇಳನದಲ್ಲಿ 1.5 ಲಕ್ಷ ಜನಕ್ಕೆ ಬಾಡೂಟ ಕೊಟ್ಟ ಜನ ಇವತ್ತು ಇಲ್ಲಿ ನೂಕು ನುಗ್ಲಾಗುತ್ತೆ, ಇಲ್ಲಿ ಸಂಭಾಳಿಸೋದು ಕಷ್ಟ ಅಂತ ಹೇಳಿ ಸುಳ್ಳು ನೆವಗಳನ್ನು ಹೇಳ್ತಿರೋದನ್ನ ನಾವು ಕೇಳ್ತಿದ್ದೇವೆ ಬೇರೆ ಬೇರೆ ಮೂಲಗಳ ಮೂಲಕ. ಇವತ್ತು ಸಂವಿಧಾನ ಆಗಲಿ, ಈ ನೆಲದ ಯಾವುದೇ ಕಾನೂನಾಗಲಿ ಮಾಂಸಾಹಾರವನ್ನು ನಿಷಿದ್ಧ ಅಂತಲೋ ನಿಷಿದ್ಧ ಪದಾರ್ಥ ಅಂತಲೋ ಎಲ್ಲೂ ಹೇಳಿಲ್ಲ. ಆದರೆ ಜನರಲ್ಲಿ, ಬಹುಸಂಖ್ಯಾತ ಭಾರತೀಯರ ಮನಸ್ಸಿನಲ್ಲಿ ಮಾಂಸಾಹಾರ ನಿಕೃಷ್ಟ ಅನ್ನುವುದನ್ನ ಒತ್ತಿ ಒತ್ತಿ ಹೇಳಲಾಗ್ತಿದೆ ಈ ದೇಶದಲ್ಲಿ. ಸೊ ಆ ಸಂಸ್ಕೃತಿಯನ್ನ, ಈ ಕೋಮುವಾದಿ ಸಂಸ್ಕೃತಿಯನ್ನ ಮುರಿಯಲಿಕ್ಕೆ ಈ ಸಾಹಿತ್ಯ ಸಮ್ಮೇಳನ ನಮಗೆ ನೆವವಾಗಿ ಸಿಕ್ಕಿದೆ. ಮಂಡ್ಯ ಜಿಲ್ಲೆಯ ಜನ ನಾವು ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ದನಿ ಎತ್ತಿದ್ದೇವೆ. ಇವತ್ತು ರಾಷ್ಟ್ರಾದ್ಯಂತ ಮಂಡ್ಯ ಸುದ್ದಿಯಲ್ಲಿದೆ. ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಇನ್ನೊಮ್ಮೆ ಮನವಿ ಮಾಡ್ತಿದ್ದೇವೆ, ಒಂದು, ಸರ್ಕಾರ ತಾನೇ ಖುದ್ದಾಗಿ ಮಾಂಸಾಹಾರವನ್ನ ಏರ್ಪಾಡು ಮಾಡಲಿ, ಅಥವಾ ತನ್ನ ಕೈಲಿ ಆಗೋದಿಲ್ಲ ಅಂತ ಅದು ಕೈ ಚೆಲ್ಲುವುದಾದರೆ ಪ್ರಗತಿಪರ ಸಂಘಟನೆಗಳು ಅದನ್ನು ಮಾಡೋದಕ್ಕೆ ತಾನು ಅನುಮತಿಯನ್ನ ನೀಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ. ರಾಮಯ್ಯನವರೇ.